ீத்திது சவர அங்கடிக்கூடாது நம்ம பிசினெஸ் எல்லா எல்போது கேட்க நான் நான் மத்தே நன் எப்பூர் வருஷ வயசு சா நன்கு வியாபாரப்பட்டு வியாபார மாதிரி நன்கேனும் கிடைதன் ஏன் படகு ಅದರಿಂದ ಇದರಲ್ಲೇ ಸಾಯ್ತಾ ಇದ್ವಿ ಸರ್ ಆಮೇಲೆ ಈ ಸಿ ಎಲ್ ಮಾಡ್ತಾ ಮಾಡ್ತಾಯಿರೋರು ಯಾರು ಅಂದರೆ ಲೈಸೆನ್ಸ್ಗಳ ಪರ್ಸೆಂಟೇಜ್ ಬಹಳ ಕಡಿಮೆ ಔಟ್ ಆಫ್ ದಿ ಬ್ಲ್ಯಾಕ್ ಮನಿ ಇರ್ತಕ್ಕಂಥವ್ರು ರಿಯಲ್ ಎಸ್ಟೇಟ್ನವರು ಇವತ್ತು ಸಿ ಎಲ್ ಸೆವೆನ್ಗಳನ್ನ ಜಾಸ್ತಿ ಮಾಡ್ಕೊಂಬತ್ತಿರ ಅರ್ಥ ಆಯ್ತಲ್ಲ ಇದನ್ನ ಸರ್ಕಾರಕ್ಕೆ ಎಷ್ಟು ನಾವು ಹಿಂದೆ ಮೂವತ್ತು ರೂಮ್ ಇತ್ತು ಮತ್ತೆ ರೂರಲ್ಲಿ ಇಪ್ಪತ್ತು ರೂಮ್ ಇತ್ತು ಈಗ ಅದನ್ನು ಬರೀ ರೂರಲ್ಲಿ ಹತ್ತು ಮಾಡಿದ್ದಾರೆ ಸಿಟಿಗೆ ಇಪ್ಪತ್ತು ಮಾಡಿದ್ದಾರೆ ಅದನ್ನು ಇದು ಮಾಡಿದ್ದಾರೆ ಹಂಗಾಗಿ ಹತ್ತು ರೂಮ್ ತನಕ ಕಟ್ಟುವಾಗ ಲೈಸನ್ಸ್ ತಗೋ ಇದು ವಾಸ್ತವ ಸರ್ ಸಭೆಯ ಉದ್ದೇಶ ಹಲೋ ಪ್ಲೀಸ್ ಮಾತಾಡಿ ಮಾತನಾಡಿ ಮಾಡಿ ಬರೀ ಕಡೆ ಸಭೆಯ ಉದ್ದೇಶ ಪ್ರತಿ ವರ್ಷ ನಮ್ಮಲ್ಲಿ ಒಂದು ರಿನ್ಯೂವಲ್ ಪದ್ಧತಿ ಅಂತಕ್ಕಂಥ ಮಾರಕವಾದಂಥ ವ್ಯವಸ್ಥೆ ಇತ್ತು ಈ ವರ್ಷ ಅದನ್ನು ತಡೆ ಹಿಡಿಬೇಕು ಅದನ್ನು ಮುಂದುವರ್ಸೋದು ಬೇಡ ಅಂತಕ್ಕಂಥದ್ದೇ ಇವತ್ತಿನ ಮೊದಲೇ ಉದ್ದೇಶ ಸೆಷನ್ ಏನಕ್ಕೋಸ್ಕರ ತಡೆ ಹಿಡಿಬೇಕು ಸರ್ಕಾರ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಲೈಸೆನ್ಸ್ ಬಿ ಮಾಡಿತ್ತು ಫಿಫ್ಟಿ ಪರ್ಸೆಂಟ್ಗೆ ಅದನ್ನು ಕಡಿಮೆ ಮಾಡಿದೆ ಮತ್ತು ಅದನ್ನು ಎರಡು ಕಂತುಗಳಾಗಿ ವಿಂಗಡಣೆ ಮಾಡಿಕೊಟ್ಟಿದೆ ಮತ್ತು ಐದು ವರ್ಷದವರೆಗೂ ರಿನ್ಯೂವಲ್ ಪದ್ಧತಿಯನ್ನು ಬದಲಾವಣೆ ಮಾಡಿದೆ ಈ ಎಲ್ಲ ಉದ್ದೇಶದಿಂದ ನಾವು ಈ ರಿನ್ಯೂವಲ್ ಏನು ಕೊಡ್ತಾ ಇದ್ವಿ ಇದನ್ನು ಈ ವರ್ಷದಿಂದ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ನಮ್ಮ ಮೊದಲನೇ ಬೇಡಿಕೆ ಸರ್ ಇದಾಗಿಯೂ ಕೂಡ ಅಧಿಕಾರಿಗಳು ಆ ರಸ್ತೆ ಈ ರಸ್ತೆ ಗಲ್ಲಿ ರಸ್ತೆನಲ್ಲಿ ಹುಡುಕ್ತಾರೆ ಅದಿರತಕ್ಕಂಥದ್ದೇ ಅದೇ ಉದ್ದೇಶಕ್ಕೆ ಅವರು ಬಟ್ ಅವ್ರು ಏನೇ ಹುಡುಕಿದ್ರು ಕೂಡ ಈ ವರ್ಷ ಅವ್ರದ್ದು ಏನೇನು ಕೆಲಸ ಇಲ್ಲ ಕೆಲಸ ಒಬ್ಬರದ್ದು ಮಾತ್ರ ಡಿ ಸಿದು ಇನ್ಸ್ಪೆಕ್ಟರ್ ಪೇಪರ್ ಹೋಗೋಲ್ಲ ಎಫ್ ಡಿ ಸುಬ್ರೆಂಡಿಗೆ ಪೇಪರ್ ಹೋಗೋಲ್ಲ ಈಗ ಓನ್ಲಿ ಫಾರ್ ಡಿ ಸಿ ಯಾವ ಥರ ಅದು ಫಸ್ಟು ನಾವೇ ಅಪ್ಲೋಡ್ ಮಾಡಬೇಕು ಅದನ್ನು ಡಿ ಸಿಗೆ ಹೋಗುತ್ತೆ ಟ್ವೆಂಟಿ ಫೋರ್ ಅವರ್ಸ್ ಇಟ್ಕೊಳ್ಳೋಕೆ ಅವಕಾಶ ಇದೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಅವ್ರು ರಿನ್ಯೂವಲ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಕಮಿಷನ್ ಲ್ಯಿಡುತ್ತೆ ಕಮಿಷನರಿಂದ ನಮ್ಗೆ ಲೈಸೆನ್ಸ್ ಬರುತ್ತೆ ಮೊದಲೇನು ಮಾಡ್ತಾಯಿದ್ರು ಅವ್ರದ್ದೇನೋ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಎಲ್ಲೆಲ್ಲೋ ತಡೆ ಹಿಡಿದು ಅದನ್ನು ಮಾಡಿ ಇದನ್ನು ಮಾಡಿ ಪೇಪರ್ ಹಿಡಿದು ಅತ್ತ ಕಂಬ ಇತ್ತ ಕಂಬ ಅಂತೆಲ್ಲ ಏನೇನೋ ಮಾಡ್ತಾಯಿದ್ರು ಈ ವರ್ಷ ಸರ್ಕಾರ ಅದೆಲ್ಲಕ್ಕೂ ತೆರೆ ಎಳೆದಿದೆ ವರ್ಷನ್ ಟು ಅಂತ ಮಾಡಿ ಮತ್ತು ಲೈಸೆನ್ಸ್ಗಳು ಈ ವರ್ಷ ತುಂಬ ಆಗಿದ್ದಾರೆ ಬಟ್ ಒಂದೇ ಒಂದು ಬೇಡಿಕೆ ನಮ್ಮದು ಪೆಂಡಿಂಗ್ ಉಳಿದು ಸರ್ಕಾರದಲ್ಲಿ ನಾವು ಈಗ ಮಾಡಿಕೊಟ್ರಂಥ ಮುಖ್ಯಮಂತ್ರಿಗಳಿಗೆ ನಾವು ನಾವು ಈ ಮೈಸೂರು ಜಿಲ್ಲೆ ಸಂಘದ ಪರವಾಗಿ ಒಂದು ಕೃತಜ್ಞತೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ ಅವರಿಗೆ ಇದ್ರ ಜೊತೆಗೆ ನಮ್ಮದು ಕೇವಲ ಇನ್ನು ಒಂದು ಎರಡು ಮೂರು ಬೇಡಿಕೆ ಉಳಿದಿದೆ ಒಂದು ಎ ಆರ್ ಒ ಇ ಡಿ ಅಂತ ಇದೆ ಅದು ಒಂದು ಲಕ್ಷದ ಪರ್ಮಿಟ್ಗೆ ಸುಮಾರು ಒಂದು ಎರಡೂವರೆ ಮೂರು ಸಾವಿರ ರೂಪಾಯಿ ಕಟ್ಟಾಗಿ ಬಿಡ್ತದೆ ನಮ್ದು ಅದನ್ನು ವಿತ್ಡ್ರಾ ಡ್ರಾ ಮತ್ತು ಸಿ ಎಲ್ ಟೂನಲ್ಲಿ ಲೂಜ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ பார்சல் கொடோதற்கு அவகாச மாவெண்ட்டி நைன் தர்ட்டி ஃபோர் ஃபார்ட்டி த்ரீ ஏன் கானூன்களே இதன்ன மார்பாடுமா நான் அங்கியினே ஒன்று இப்ப லட்ச ரூபாய் ஸ்டாக்கி என்று அந்த இடம் எர்டே எரோ பாட்லு எக்ஸஸ் அக்கௌண்டில் லெக்கப்பரையாவது வத்தியாசமானி கை விட்ரு கூட எண்டை சாக்கினே தூம்ப்கண்டு ಇದಕ್ಕೆ ಏನೇನು ನಡೀತದೆ ಅಂತ ನಿಮ್ಗೆ ಏನು ಹೇಳೋದು ಬೇಡ ನಿಮಗೆಲ್ಲ ಅದು ಅರ್ಥ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಈಗ ನಾವು ಮೈಸೂರು ಜಿಲ್ಲೆ ಮತ್ತು ಮೂವತ್ತೆರಡು ಎಲ್ಲ ಜಿಲ್ಲೆಗಳ ಒಕ್ಕೂಟ ಫೆಡರೇಷನ್ ಅಂತ ಒಂದು ಬ್ಯಾಂಡ್ಳೂರಿನಲ್ಲಿದೆ ಅದು ತನ್ನ ಕೈಲಾದಂಥ ಎಲ್ಲ ಪ್ರಯತ್ನಗಳನ್ನ ಪ್ರಾಮಾಣಿಕವಾಗಿ ಮಾಡಿ ಸರ್ಕಾರದಿಂದ ಏನೇನು ಆಗಬೇಕು ಅದನ್ನೆಲ್ಲವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ ಈ ವರ್ಷ ಮೊದಲನೇದಾಗಿ ಇಷ್ಟ ಆಗಿದೆ ಇದಕ್ಕೆ ನಮಗೆ ಸಹಕಾರ ಕೊಟ್ಟವರು ಯಾರು ಅಂತ ಹೇಳಿದ್ರೆ ಮೈಸೂರಿನಿರ್ತಕ್ಕಂಥ ಎಚ್ ಸಿ ಮಾದೇವಪ್ಪ ಸಾಹೇಬರು ಯತೀಂದ್ರ ಸಾಹೇಬರು ಸತೀಶ್ ಜಾರಕಿಹೊಳೆ ಸಾಹೇಬರು ಚಲೋರಾಜ ಸ್ವಾಮಿ ಸಾಹೇಬರು ನಾವು ಇವರೆಲ್ಲರೂ ಖುದ್ದಾಗಿ ಭೇಟಿ ಮಾಡಿದ್ದೀವಿ ಈ ವಿಚಾರಕ್ಕೆ ಎಲ್ಲರದು ಪ್ರೆಸರ್ ಜಾಸ್ತಿ ಆದಮೇಲೆ ಮುಖ್ಯಮಂತ್ರಿಗಳು ಸ್ವಲ್ಪ ಓಹ್ ಏನೋ ನಿಜವಾಗ್ಲೂ ತೊಂದರೆ ಇದೆ ಇವ್ರಿಗೆ ಒಂದು ದೃಷ್ಟಿ ಇಟ್ಕೊಂಡು ನಮಗೆ ಕಡಿಮೆ ಮಾಡಿದ್ದಾರೆ ಒಂದೇ ಸಾರಿ ಕಟ್ಟೋದನ್ನು ಎರಡು ಭಾಗ ಮಾಡಿಕೊಟ್ಟಿದ್ದಾರೆ ಐದು ವರ್ಷಕ್ಕೆ ನೀನು ಪದ್ಧತಿ ಮಾಡಿದ್ದಾರೆ ಏನಿಲ್ಲ ಹೊಸ ವರ್ಷ ಪರಿಚಲನ್ ಅಪ್ಲೋಡ್ ಮಾಡಿದ್ರೆ ಮುಗಿದೋಯ್ತು ನಮ್ಮ ಲೈಸೆನ್ಸ್ ಕೆಲಸ ಬೇರೆ ಯಾರ ಹತ್ರಕ್ಕೂ ಹೋಗಬೇಕಾದ ಅವಶ್ಯಕತೆ ಇಲ್ಲ ಏನು ಕೇಳಬೇಕಾದ ಅವಶ್ಯಕತೆ ಇಲ್ಲ ಈ ಎಲ್ಲ ಈತ ದೃಷ್ಟಿಯಿಂದ ಇನ್ನೇನಕ್ಕೆ ರಿನ್ಯೂವಲ್ ಅನ್ನೋ ಒಂದು ಪದ್ಧತಿಯನ್ನು ಮುಂದುವರಿಸಬೇಕು ಇದು ಬೇಡ ಈ ವರ್ಷದಿಂದ ಇದನ್ನು ಸ್ಟಾಪ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ವಿಚಾರ ಸರ್ ಅಷ್ಟು ಇಲ್ಲಿವರೆಗೆ ಎರಡು ಸಾವಿರದ ಒಂಬೈನೂರ ಎಂಬತ್ತು ಸಿ ಎಲ್ ಸೆವೆನ್ಗಳನ್ನ ಕೊಟ್ಟಿದ್ದಾರೆ ಸರ್ ಈ ತಾಲೂಕಿಗೆ ಬಾ ಎಲ್ಲ ಟೋಟಲ್ ಟೋಟಲು ನಾನು ಮನೆ ಮುಖ್ಯಮಂತ್ರಿ ಅವ್ರಿಗೆ ಬಜೆಟ್ ಸೆಷನ್ ಒಂದು ಹೇಳಿದೆ ಸ್ವಾಮಿ ನಿಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಹಾಲ್ನಳ್ಳಿ ರಿಂಗ್ ರೋಡ್ನಲ್ಲಿ ಒಂದು ಎಂಟು ಒಂಬತ್ತು ಇದೆ ಬಿಟ್ಟರೆ ಚಿಕ್ಕಳ್ಳಿನಲ್ಲಿ ಊರಿದೆ ಹೊರಕೂಡ್ಲು ಒಂದು ಆಗ್ತಾಯಿದೆ ತುದೇರಿನಲ್ಲೂ ಒಂದು ಆಗ್ತಾ ಇದೆ ಮೇಗಳಪುರದಲ್ಲೂ ಒಂದಿದೆ ಮತ್ತು ಮುಲ್ಕಿ ನುಡಿ ಹತ್ರ ಒಂದು ಆಗ್ತಾ ಇದೆ ನೆಕ್ಸ್ಟ್ ನರಸೀಪುರ ಬಂದ್ಬಿಡುತ್ತೆ ಇಷ್ಟು ಸಿ ಎಲ್ ಸವೆನ್ ನಿಮ್ಮ ಕ್ಷೇತ್ರದಲ್ಲೇ ಕೊಟ್ಟಿದ್ದೀರಾ ನೀವು ಹೇಳದೇನು ಕೇಳಿದ್ರೆ ಲೈಸೆನ್ಸೇ ಕೊಟ್ಟಿಲ್ಲ ಮೂವತ್ತು ವರ್ಷ ಆಗೋಯ್ತು ಲೈಸೆನ್ಸ್ ಕೊಟ್ಟು ಅಂತ ಬಾಯಿನಲ್ಲಿ ಹೇಳ್ತೀರಾ ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ವಾಮಿ ಅಂತ ಸಿ ಎಮ್ಗೆ ನಾನು ಹೇಳಿದೆ ಈ ಕಾನೂನು ಆಗಿದೆ ಅನ್ನೋದನ್ನು ಹೇಳ್ಬಿಡ್ತೀನಿ ನಿಮಗೆ ಎಸ್ ಎಚ್ ಎನ್ ಎಚ್ ಅಂತ ಎರಡು ವಿಭಾಗಗಳನ್ನ ಮಾಡಿದ್ದಾರೆ ಸರ್ ಸಿ ಎಲ್ ಟು ಸಿ ಎಲ್ ನೈನ್ ಮಾಡಬೇಕಾದ್ರೆ ನಮ್ಮ ಎಕ್ಸೈಸ್ ಆ್ಯಕ್ಟ್ ಆ್ಯಂಡ್ ರೂಲ್ಸಲ್ಲಿ ಇನ್ನೂರು ಇಪ್ಪತ್ತು ಮೀಟ್ರು ಹೊಂದಿದೆ ಸರ್ ಅದನ್ನು ಫಾಲೋ ಮಾಡ್ತಾರೆ ಸಿ ಎಲ್ ಸೆವೆನ್ ಮಾಡಬೇಕಾದ್ರೆ ಸರ್ ಹತ್ತು ಮೀಟ್ರ್ ಇದ್ರೆ ಸಾಕು ಲೈಸೆನ್ಸ್ ಕೊಡ್ತಾರೆ ಬಿಕಾಸ್ ಇದು ಏನು ಅಂದರೆ ತಂದೆ ವ್ಯಾಪಾರೀಕರಣಕ್ಕೋಸ್ಕರ ಅದಕ್ಕೆ ಒಂದು ಕಾನೂನು ಮಾಡಿಟ್ಕೊಂಡಿದ್ದಾರೆ ಬೇರೆಯವ್ರಿಗೆ ಒಂದು ಕಾನೂನು ಬಿಟ್ಟುಕೊಂಡಿದ್ದಾರೆ ಶಕ್ತಿಯುತವಾಗಿರೋರು ಲಾಡ್ಜ್ ಕಟ್ಟಿಸ್ತಾರೆ ರೂಮ್ನು ಮಾಡ್ತಾರೆ ಲೈಸೆನ್ಸ್ ತಗೋತಾರೆ ಏನು ಬೇಕಾನು ಕೊಡ್ತಾರೆ ಅದೇ ಒಬ್ಬ ಸಾಮಾನ್ಯ ಬಡವ ಮಾಡಬೇಕು ಅಂತ ಹೇಳಿದ್ರೆ ಅವನು ಎಲ್ಲಿಂದ ಕೊಡ್ತಾನೆ ಪ್ಯಾಕೇಜ್ ಇಷ್ಟಮ್ನ ಇದು ನಾವು ಸರ್ಕಾರಕ್ಕೆ ಸುಮಾರು ಮೂರು ವರ್ಷದಿಂದ ಬೇಡಿಕೆ ಹಿಡ್ತಾ ಬಂದಿದ್ದೀವಿ ಕಣ್ಣು ಕಿವಿ ಇಲ್ಲದೆ ತಂಕಿದ್ದಾರೆ ಈ ವಿಚಾರದಲ್ಲಿ ಮಾತ್ರ ಇದನ್ನ ದಯಮಾಡಿ ನಿಮ್ಮ ಪತ್ರಿಕೋದ್ಯಮರು ಸರ್ಕಾರದ ಅವತ್ತು ಇದೇ ರೀತಿ ಏನೋ ಸ್ವಲ್ಪ ಬಂಧನಗಳು ಉಂಟಾಗಿ ಹತ್ತು ಪರ್ಸೆಂಟ್ನ ಕಮ್ಮಿ ಮಾಡೋದು ಆಂಧ್ರ ಅಲ್ಲಿ ಅತ್ತೆ ಇದೆ ಇಪ್ಪತ್ತು ಇಪ್ಪತ್ತ ಸೊ ಅದು ಹಂಗೆ ನಡ್ಕೊಂಡು ಹೋಗ್ತಿದೆ ಈ ಮುಂದಿನ ದಿನಗಳಲ್ಲಿ ನಮ್ಗೊಂದು ಒಳ್ಳೇದು ಮಾಡ್ತಾರೆ ಅಂತ ನಿರೀಕ್ಷೆ ರೆವೆನ್ಯೂ ಇರ್ಬೋದು ಎಲ್ಲ ಆಗೋಗಿತ್ತು ನಮ್ದು ಇನ್ನೂ ಓಲ್ಡ್ ಮೆಥಡಲ್ಲಿ ನಡೀತಿತ್ತು ಯಾಕೆ ಅಂದರೆ ಕೆಲವು ದುಷ್ಟಶಕ್ತಿಗಳು ನಮ್ಮ ಇಲಾಖೆ ಆಫೀಸರ್ಸ್ಗಳೇ ಇದನ್ನ ಮಾಡಬೇಡಿ ಇದನ್ನ ಮಾಡಿದ್ರೆ ನಮ್ಗೆ ಯಾವುದೇ ರೀತಿ ಸಣ್ಣದಾರರ ಮೇಲೆ ಓಲ್ಡ್ ಇರೋಲ್ಲ ಅಂತ ಇದನ್ನ ಪ್ರೊಲಾಂಗ್ ಮಾಡ್ಕೊಂಡು ಬರ್ತಿದ್ರು ಈ ಸಲ ಅಲ್ಲಿ ಸ್ವಲ್ಪ ಮೇಲ್ಮಟ್ಟದ ಅಧಿಕಾರಿಗಳು ಫೈನಾನ್ಸ್ ಸೆಕ್ರೆಟರಿ ಇರ್ಬೋದು ಅಥವಾ ಚೀಫ್ ಸೆಕ್ರೆಟರಿ ಇರ್ಬೋದು ಇವರೆಲ್ಲ ಡಿಸ್ಕಸ್ ಮಾಡಿ ಇದು ತುಂಬ ತಾರಕಕ್ಕೆ ಇದೆ ಇದನ್ನ ಸರಿ ಮಾಡ್ಬೇಕಾರೆ ಈ ಇಲಾಖೆಯೂ ಆನ್ಲೈನ್ ಮಾಡಲೇಬೇಕು ಅಂತ ನಿರ್ಧಾರ ತಗೊಂಡು ಹೋದ ವರ್ಷನೇ ಇದು ತೀರ್ಮಾನ ಆಗಿತ್ತು ಈ ವರ್ಷ ಅನುಷ್ಠಾನಕ್ಕೆ ಬಂದಿದೆ ಅಂತ ಸರ್ ಈಗ ಲಕ್ಷ್ಮಣ್ ಅವರೇ ರ ಪ್ರಕ್ರಿಯೆ ಇತ್ತು ಅಂದರೆ ಆಫ್ಲೈನಲ್ಲಿ ಇತ್ತು ಅದನ್ನು ಈಗ ಆನ್ಲೈನ್ ಮಾಡಿದ್ದಾರೆ ಈಗ ಆಫ್ಲೈನಲ್ಲಿದ್ದಾಗ ಒಂದು ಚಲನ್ ಹಾಕ್ಸ್ಕೋಬೇಕಾದ್ರೆ ಅವ್ರ ಹತ್ರ ಹೋಗ್ಬೇಕು ವಾರಾನ್ ಸುತ್ತಬೇಕು ಆ ಡಾಕ್ಯುಮೆಂಟ್ಸ್ ತೊಗೊಂಬನ್ನಿ ರೆಂಟ್ ಅಗ್ರಿಮೆಂಟ್ ತೊಗೊಂಬನ್ನಿ ಇನ್ನೊಂದು ತಗೊಂಬನ್ನಿ ಬೇರೆ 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 ಇಲ್ದಿರೋದನ್ನೆಲ್ಲ ಕ್ರಿಯೇಟ್ ಮಾಡಿ ತೊಂದರೆಗಳನ್ನ ಕೊಡ್ತಾಯಿದ್ರು ಹೆಚ್ಚಾಗಿ ತೊಂದರೆಗಳು ಕೊಡ್ತಿದ್ರು ಅದನ್ನು ನಾವು ಸರ್ಕಾರಕ್ಕೆ ಗಮನ ತಗೊಬಂದು ಸರ್ಕಾರದಿಂದ ನಮ್ಮ ಏನಿದೆ ಒಂದು ಮನವಿ ಕೊಟ್ಟ ಮೇಲೆ ಅವರು ಇವರು ಏಟ್ ಇರೋದು ಕರೆಕ್ಟ್ ಅಲ್ವಾ ಯಾಕೆ ಈ ಥರ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಇವಾಗ ಆನ್ಲೈನ್ ಮಾಡಿದ್ದಾರೆ ವರ್ಷನ್ ಟು ಅಂದ್ಬಿಟ್ಟು ಏನಿದೆ ಆನ್ಲೈನ್ ಮಾಡಿದ್ದಾರೆ ಆನ್ಲೈನ್ ಮಾಡಿರೋದ್ರಿಂದ ನಾವು ಕೆಲವೇ ಕೆಲವು ಡಾಕ್ಯುಮೆಂಟ್ಸ್ಗಳು ಕೇಳಿದ್ದಾರೆ ಅದು ಕೊಡ್ತೀವಿ ಇಮಿಡಿಯೇಟಾಗಿ ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಂಗೆ ನಮಗೆ ಇಪ್ಪತ್ತ್ನಾಲ್ಕು ಗಂಟೆ ಟೈಮಲ್ಲಿ ಲೈಸೆನ್ಸು ನಮಗೆ ಬರ್ತದೆ ನಾವೇನಿದೆ ಪ್ರಿಂಟ್ ತೊಗೊಂಡೋದನ್ನು ಒಂದು ಜೆರಾಕ್ಸನ್ನು ಅಂಗಡಿಯಲ್ಲಿಟ್ಟು